ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಜೀವನ ಯಾವ ಕಡೆ ಓಡಾಕತೈತ್ರಿ ಅಂತಂದ್ರೆ ಸಕ್ಸಸ್ ಕಡೆ ಓಡಾಕತೈತಿ. ಎಲ್ಲರ ಉದ್ದೇಶ ಏನಾಗೈತಿ, ಎಲ್ಲರ ಗುರಿ ಏನಾಗೈತ್ರಿ ಅಂತಂದ್ರೆ ನಾವ್ ಏನಾದ್ರೂ ಮಾಡ್ಬೇಕು, ನಾವು ಮಾಡೋ ಕೆಲಸದೊಳಗ ನಾವು ಸಫಲತೆಯನ್ನ ಹೊಂದ್ಬೇಕು, ನಾವು ಸಕ್ಸಸ್ ಕಾಣ್ಬೇಕು ಅನ್ನುವಂಥ ಓಟದೊಳಗ ಎಲ್ಲಾರು ಏನಾಗಿವಿ, ಬ್ಯುಸಿ ಆಗ್ಬಿಟ್ಟಿವಿ. ಆದ್ರೆ ಸಕ್ಸಸ್ ಕಡೆ ಹೋಗ್ಬೇಕು ಅಂತಂದ್ರ ಅದರದೇ ಆದ ಕೆಲವು ತತ್ವಗಳು ಇರ್ತಾವು, ಕೆಲವು ಪಾಲಿಸೀಸ್ ಇರ್ತಾವು, ಅವನ್ನ ಕೆಲವನ್ನ ಪಾಲಿಸ್ಲೇಬೇಕಾಗ್ತತಿ. ಎಲ್ಲವನ್ನು ಪಾಲಿಸದೆ ಕೈ ಬಿಟ್ಟು ನಾವು ಬರೀ ಸಕ್ಸಸ್ ಹೋಗ್ ಸಕ್ಸಸ್ ಕಡೆ ಹೋಗ್ತೀವಿ ಅಂತಂದ್ರ ಅದು ಸಾಧ್ಯ ಆಗಂಗಿಲ್ಲ. ಈ ನಿಟ್ಟಿನೊಳಗ ನಾವು ಒಂದ್ ಯಾವ್ದನ್ನ ಲೆಫ್ಟ್ ಕೆಲವು ವಿಷಯಗಳನ್ನ ಬಿಡ್ಬೇಕಾಗ್ತತಿ, ಕೆಲವು ವಿಷಯಗಳನ್ನ ಕ್ಯಾರಿ ಮಾಡ್ಕೊಂಡು ನಾವು ಮುಂದೆ ಹೋಗ್ಬೇಕಾಗ್ತತಿ. ಬಿಡ್ಬೇಕಾದಂತ ವಿಷಯಗಳು ಸಾಕಷ್ಟಿದ್ರು ಅದ್ರೊಳಗಿರ್ತಕ್ಕಂಥ ಒಂದ್ ವಿಷಯದ ಬಗ್ಗೆ ನಾ ಇವತ್ತು ಮಾತಾಡಕ್ ಇಷ್ಟಪಡ್ತೀನಿ. ಯಾವ್ದಪ್ಪ ಅಂತಂದ್ರ ಆಸೆ ಅಂತ ನಾವ್ ಹೇಳ್ಬೇಕು. ಅತಿಯಾದ ಆಸೆಯನ್ನ ನಾವು ಪಡಬಾರ್ದು ಯಾವ್ದಕ್ಕೂ ಕೂಡ. ಇವಾಗ ನಾವ್ ಏನೋ ಒಂದ್ ಮಾಡಾಕತ್ತೀವಿ, ಒಂದು ಬಿಸ್ನೆಸ್ ಮಾಡಾಕತ್ತೀವಿ ಅಂತಂದ್ರ ಸಡನ್ ಆಗಿ ನಾವು ಶ್ರೀಮಂತರಾಗ್ಬಿಡ್ಬೇಕು, ಸಡನ್ ಆಗಿ ನಮಗ್ ಲಾಭ ಬರ್ಬೇಕು ಅಂತ ಬಯಸೋದು ತಪ್ಪಾಗ್ತತಿ. ಅಥವಾ ನಾವ್ ಒಂದ್ ಶಾಲೆ ತೆಗಿಬೇಕು ಅಂತಂದ್ರ ನಾವ್ ತೆಗೆದ ತಕ್ಷಣನೇ ನಮಗ್ ಜಾಸ್ತಿ ಮಕ್ಳು ಬರ್ಬೇಕು, ನಮ್ ಶಾಲೆಗೆ ನಮಗ್ ಒಳ್ಳೊಳ್ಳೆ ಹೆಸರು ಬರ್ಬೇಕು ಅಂತ ಆಸೆ ಪಡ್ಬೇಕು. ಆಸೆ ಪಡ್ಬೇಕು, ಆದ್ರ ಅತಿಯಾದ ಆಸೆಯನ್ನ ಪಡಬಾರ್ದು. ಆಸೆ ಅನ್ನೋದು ಏನಾಗ್ತತಿ ಅಂತಂದ್ರ ನಮ್ಮನ್ನ ಸನ್ಮಾರ್ಗದ ಕಡೆಗೆ ತಗೊಂಡ್ ಹೋಗ್ತತಿ. ಆದ್ರ ಅತಿ ಆಸೆ ಅನ್ನೋದು ಏನಾಗ್ತತ್ರಿ ಅಂತಂದ್ರ ನಮ್ಮನ್ನ ದಾರಿ ತಪ್ಪಿಸ್ತತಿ, ನಮ್ಮನ್ನ ಹಾದಿ ತಪ್ಪಿಸ್ತತಿ. ಯಾವತ್ತೂ ಕೂಡ ಅದು ಸಕ್ಸಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅತಿ ಆಸೆ ಅನ್ನೋದು. ಅದು ಕೊಟ್ಟಿದ್ದು ಎಲ್ಲರಿಗೂ ಕೊಟ್ಟಿದ್ದು ಏನ್ರಿಪ್ಪ ಅಂತಂದ್ರ ಫೇಲ್ಯೂರೇ ಹೊರತು ಯಾವತ್ತೂ ಅದು ಸಕ್ಸಸ್ ಅನ್ನ ತಂದು ಕೊಟ್ಟಿಲ್ಲ. ಈ ನಿಟ್ಟಿನೊಳಗ ಸಾಕಷ್ಟು ಜನ ಶರಣರ ವಚನಗಳನ್ನ ಬರೀತಾರ. ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾಳ ಒಂದ್ ಕಡೆ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆಯಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆಯಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಮಾರಯ್ಯ ಈಶ್ವರನೊಪ್ಪ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ಅಂತ ಹೇಳ್ತಾರ ಅವ್ರು. ಅವ್ರ ವೃತ್ತಿ ಏನಾಗಿತ್ರಿ ಅಂತಂತಂದ್ರ ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಶರಣ ದಂಪತಿಗಳ ವೃತ್ತಿ ಏನಾಗಿತ್ತು ಅಂತಂದ್ರ ಮಹಾಮನೆಯೊಳಗ ಬಿದ್ದಿರ್ತಕ್ಕಂಥ ಅಕ್ಕಿಗಳನ್ನ ಆರಿಸಿ ತಗೊಂಡ್ಬರ್ಬೇಕು, ತಗೊಂಡ್ ಬಂದ್ ಏನ್ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಮಾಡಿ ಪ್ರಸಾದ ದಾಸೋಹಕ್ಕೆ ಕೊಡ್ಬೇಕು, ಅದನ್ನ ಪ್ರಸಾದ ಮಾಡಿಸ್ಬೇಕು, ಜಂಗಮರ ಸೇವೆಯನ್ನ ಮಾಡ್ಬೇಕನ್ನೋದು ಅವರ ವೃತ್ತಿ ಆಗಿರ್ತೈತಿ. ಆ ಒಂದ್ ಅವತ್ತಿನ ದಿನ ಏನಾಗ್ಬಿಡ್ತತಿ ಅಂತಂದ್ರ ಅವ್ರು ವೃತ್ತಿಗೆ ಹೋಗುದು, ಕಾಯಕಕ್ಕ ಹೋಗುದು ತಡ ಆಗ್ಬಿಡ್ತತಿ. ಯಾಕಂದ್ರ ಅನುಭವ ಮಂಟಪದೊಳಗ ಅನುಭವ ಗೋಷ್ಠಿಯೊಳಗ ಭಾಗವಹಿಸಿರ್ತಕ್ಕಂಥ ಮಾರಯ್ಯನವ್ರು ಏನ್ ಮಾಡ್ತಾರೋ, ಕಾಯಕಕ್ಕ ಹೋಗುದು ತಡ ಆದಾಗ ಆ ತಾಯಿನೇ ಬಂದು ಕಾಯಕಕ್ಕೆ ಹೋಗ್ರಿ, ಲೇಟ್ ಆಗೈತಿ ಅಂತ ಎಚ್ಚರಿಕೆ ನೀಡ್ತಾಳ. ಕೊನೆಗೆ ಅವ್ರು ಹೋಗಿ ಅಲ್ಲಿರ್ತಕ್ಕಂಥ ಅಕ್ಕಿಯನ್ನ ಆರಿಸ್ಕೊಂಡ್ ಬರ್ತಾರೋ. ಬಟ್ ಅವತ್ತಾಗಿದ್ದೇನ್ರಿ ಅಂತಂದ್ರ ದಿನಾದ ಇರ್ತಕ್ಕಂಥ ಅಕ್ಕಿಯ ಪ್ರಮಾಣಕ್ಕಿಂತ ಈ ಇವತ್ತು ಅವ್ರ ಏನ್ ಮಾಡ್ತಾರ, ಜಾಸ್ತಿ ಅಕ್ಕಿಯನ್ನ ತಗೊಂಡ್ ಬಂದಿರ್ತಾರ. ಅದಕ್ಕ ತಾಯಿ ಲಕ್ಕಮ್ಮನವ್ರು ಕೇಳ್ತಾರ, ಇದು ನಿಮ್ಮ ಚಿತ್ತವೋ ಬಸವಣ್ಣನವರ ಅನುಮಾನದ ಚಿತ್ತವೋ ಅಂತ ಕೇಳ್ತಾರ. ಯಾಕಂದ್ರ ನಿಮಗೂ ಮನಸ್ಸಿಲ್ಲ, ಇಷ್ಟೊಂದು ಅಕ್ಕಿನ ತರ್ಲಿಕ್ ನಿಮಗ್ ಮನಸ್ಸಿಲ್ಲ, ನೀವ ತಂದಿರೋ ಹೆಂಗೋ ಅಂತ ಆ ತಾಯಿ ಪ್ರಶ್ನೆ ಮಾಡ್ತಾಳ. ಪ್ರಶ್ನೆ ಮಾಡಿ ಆಮೇಲೆ ಮುಂದುವರೆದು ಒಂದ್ ವಚನ ಹೇಳ್ತಾಳ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆಯಯ್ಯ ಅಂತ ಪ್ರಶ್ನೆ ಮಾಡ್ತಾಳ ತಾಯಿ. ಹೇಳ್ತಾಳ, ನಾವು ಶರಣರು, ನಾವು ಶಿವಶರಣರು, ನಾವ್ ಏನ ಯಾವಾಗಿದ್ರು ಏನ್ ಮಾಡ್ಬೇಕ್ರಿ ಅಂತಂದ್ರ ದಾಸೋಹ ಮಾಡ್ಬೇಕು, ಸೇವೆಯನ್ನ ಮಾಡ್ಬೇಕು, ಕಾಯಕವನ್ನ ಮಾಡ್ಬೇಕು, ನಾವು ನಿಷ್ಠೆಯಿಂದ ಜೀವನವನ್ನ ಮಾಡ್ಬೇಕು, ಶಿವಭಕ್ತಿಯನ್ನ ಮಾಡ್ಬೇಕೆ ವಿನಃ ಆಸೆಯನ್ನ ಪಡಬಾರ್ದು ಅಂತ ಹೇಳ್ತಾಳ ತಾಯಿ. ಅವತ್ತು ತಂದಿದ್ದವ್ರ ಆಸೆಯಿಂದಲ್ಲ, ಆ ತಾಯಿಗೆ ಅವತ್ತು ಏನ್ ಅನ್ಸ್ತು, ನೀವು ಜಾಸ್ತಿ ಆಸೆ ಪಟ್ಬಿಟ್ಟಿರಂದ್ರ ಅತಿ ಆಸೆ ಆಗ್ಬಿಟ್ಟೈತಿ, ದಿನ ತರ್ತಕ್ಕಂತಕಿನ್ನೂ ಜಾಸ್ತಿ ತೊಗೊಂಬಂದ್ಬಿಟ್ರಿ, ಇದು ಯಾವ ರೇ ಲೆಕ್ಕದೊಳಗ್ ಬರ್ತೈತ್ರಿ ಅಂತಂದ್ರ ಅತಿ ಆಸೆ ಲೆಕ್ಕದೊಳಗ್ ಬರ್ತೈತಿ. ಅದಕ್ಕೆ ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆಯ. ಯಾವತ್ತು ಆಸೆ ಅನ್ನೋದು ಯಾರಿಗಿರ್ತತಿ ಅಂತಂದ್ರ ಅರಸರಿಗೆ ಇರ್ತತಂತ. ಅರಸರಿಗೆ ಏನ್ ಆಸೆ ಇರ್ತತ್ರಿ? ತಮ್ಮ ಸಾಮ್ರಾಜ್ಯವನ್ನ ಬೆಳೆಸ್ಬೇಕು, ವೈರಿಗಳ ವಿರುದ್ಧ ತಾವು ಗೆಲ್ಬೇಕು, ಹೆಂಗಾದ್ರೂ ಮಾಡಿ ಎಂತಾದ್ರೂ ಮಾಡಿ ತಾವು ಛಲ ಹೆಸರು ಪಡಿಬೇಕು. ಹೌದಾ? ಎಲ್ಲೋ ಒಬ್ರು ಕೆಲವೊಬ್ರು ರಾಜರು ಏನ್ ಮಾಡ್ತಾರ, ಪ್ರಜಾಹಿತಾಸಕ್ತಿಗಾಗಿ ಇರ್ ಇರ್ತಕ್ಕಂಥ ರಾಜರು ಇದ್ರು ನಮ್ಮ ಇತಿಹಾಸದೊಳಗ. ಆದ್ರ ಸಾಕಷ್ಟು ಜನ ರಾಜರನ್ನ ನಾವು ತಗೊಂಡಾಗ ಏನಾಗ್ತತ್ರಿ ಅಂತಂದ್ರ ಅವ್ರ ಅತಿ ಆಸೆಯಿಂದ ತಮ್ಮ ಸ್ಥಾನವನ್ನ ಕಳೆದುಕೊಂಡಿದ್ ನಮಗ್ ಕಂಡು ಬರ್ತತಿ. ಅದಕ್ಕ ಆ ತಾಯಿ ಇಲ್ಲಿ ಅರಸರಿಗೆ ಮತ್ತು ಏನ್ ಮಾಡ್ತಾಳ, ಶಿವಭಕ್ತರಿಗೆ ಕಂಪ್ಯಾರಿಸನ್ ಮಾಡಿ ಹೇಳ್ತಾಳಕಿ, ಆಸೆ ಅನ್ನೋದು ಯಾರಿಗ್ ಒಪ್ಪತತಿ ಅಂತಂದ್ರ ಅರಸರಿಗೆ ಮಾತ್ರ ಒಪ್ತತಿ, ಅದು ಶಿವಭಕ್ತರಿಗೆ ಒಪ್ಪಂಗಿಲ್ಲ. ನಾವು ಅತಿ ಆಸೆ ಮಾಡ್ಕೊಂತ ಹೋದ್ವಿ ಅಂತಂದ್ರ ನಮ್ಮ ಭಕ್ತಿಗೆ ಅದು ಅಡ್ಡಿಯನ್ನ ಉಂಟು ಮಾಡ್ತತಿ, ನಮ್ಮ ಕಾಯಕಕ್ಕೆ ಅದು ಅಡ್ಡಿಯನ್ನ ಉಂಟು ಮಾಡ್ತತಿ, ನಮ್ಮ ನಿಯತ್ತನ ಬದುಕಿಗೆ, ನಮ್ಮ ನಿಷ್ಠೆಯ ಬದುಕಿಗೆ ಅದೇನ್ ಮಾಡ್ತತಿ, ಹಾದಿಯನ್ನ ತಪ್ಪಿಸ್ತತಿ, ನಮ್ಮನ್ನ ಸನ್ಮಾರ್ಗದ ಕಡೆಗೆ ಒಪ್ಪು ತಗೊಂಡ್ ಹೋಗಂಗಿಲ್ಲ, ಹೊರತಾಗಿ ದುರ್ಮಾರ್ಗದ ಕಡೆಗೆ ಒಯ್ಯಬಹುದು ಅನ್ನುವಂತಹ ದೂರಾಲೋಚನೆಯಿಂದ ಆ ತಾಯಿ ತನ್ನ ಪತಿಗೆ, ತನ್ನ ಗಂಡನಿಗೆ ಒಂದು ನಿಷ್ಠೆಯ ಬುದ್ಧಿಯನ್ನ ಹೇಳ್ತಾಳ, ನಿಷ್ಠೆಯ ಪಾಠವನ್ನ ಹೇಳ್ಕೊಡ್ತಾಳ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆಯ ಅಂತ ಹೇಳ್ತಾಳ. ಮುಂದುವರೆದು ಹೇಳ್ತಾರ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆಯ. ರೋಷ ವೇಷ ಅನ್ನೋದು ಯಾರಿಗಿರ್ಬೇಕು ಅಂತಂದ್ರ ಯಮದೂತರಿಗೆ, ರಾಕ್ಷಸರಿಗೆ ಇರಬೇಕು ವಿನಃ ಶಿವಭಕ್ತರಿಗಿರ್ಬಾರ್ದು, ಅಜಾತರಿಗಿರ್ಬಾರ್ದು ಅಂತ ಹೇಳ್ತಾಳ. ಈ ಸಕ್ಕಿ ಆಸೆ ನಿಮಗೇಕೆ? ನಿಮಗೆ ಯಾಕೆ ಇಷ್ಟಕೊಂಡು ಅಕ್ಕಿ ತರುವಂತ ಆಸೆ ಬಂತ್ ನಿಮಗ? ನೀವು ಇಷ್ಟ ಇಷ್ಟ ಅಕ್ಕಿ ತಂದು ಏನ್ ಮಾಡ್ಬಿಟ್ರಿ, ತಪ್ಪು ಮಾಡಿಬಿಟ್ಟಿರಿ. ಈಶ್ವರನೊಪ್ಪ, ದೇವ್ರು ಒಪ್ಪಂಗಿಲ್ಲ, ನಮ್ಮ ಕರ್ತವ್ಯಕ್ಕ ನಮ್ಮ ಕಾಯಕಕ್ಕ ಏನೈತಿ ಇದು ಅಂತ ಅಗೆನೆಸ್ಟ್ ಆಗೈತಿ, ವಿರುದ್ಧವಾಗೈತಿ, ದೇವ್ರ ಇದನ್ನ ಒಪ್ಪಂಗಿಲ್ಲ. ಅದಕ್ಕೇನ್ ಮಾಡ್ತಾಳ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ಅಲ್ಲಿಯೇ ಹೋಗಿ ಸಿರುದು ಬನ್ನಿ ಮಾರಯ್ಯ. ಎಂಥ ಆದರ್ಶ ಪತಿ ಪತ್ನಿ ಅಂತ ನಾವು ಹೇಳ್ಬೋದು ಆ ತಾಯಿಯನ್ನ. ನಾವು ಸಾಕಷ್ಟು ಜನ ಆದರ್ಶ ಆದರ್ಶವನ್ನಾಗಿ ನಮ್ಮ ಜೀವನದಲ್ಲಿ ಇಟ್ಕೊಳ್ಳುವಾಗ ಇಂಥವ್ರನ್ನು ನಾವು ಇಟ್ಕೋಬೇಕಾಗ್ತತಿ. ಹನ್ನೆರಡನೇ ಶತಮಾನದೊಳಗ ಯಾವುದೋ ಒಂದು ಎಲ್ಲ ತುಳಿತಕ್ ಒಳಗಾದಂಥ ವರ್ಗ ಅದು ಹೇಳ್ಬೇಕಂತಂದ್ರ ಆಕೆಗೆ ಅಕ್ಷರ ಜ್ಞಾನ ಇಲ್ಲ, ಲೋಕ ಜ್ಞಾನ ಇಲ್ಲ, ಸ ಏನು ಜನರಲ್ ನಾಲೆಜ್ ಇಲ್ಲ ಈಗಿನ ಪ್ರಕಾರ ಹೇಳ್ಬೇಕಂತಂದ್ರ. ಅಂತ ಮಹಾ ತಾಯಿ ತನ್ನ ಗಂಡನಿಗೆ ಹೇಳ್ತಾಳ, ಆಸೆ ಪಡಬೇಡ, ಅತಿ ಆಸೆ ಪಡಬೇಡ, ಯಾಕಂದ್ರ ನಾವು ಶಿವಭಕ್ತರದೀವಿ, ಇದನ್ನ ಈಶ್ವರ ಒಪ್ಪಂಗಿಲ್ಲ ಅಂತ ಆ ತಾಯಿ ತನ್ನ ಗಂಡನಿಗೆ ಬುದ್ಧಿಯನ್ನ ಹೇಳ್ತಾಳ. ಅದನ್ನ ಒಪ್ಕೊಂಡಂತಹ ಮಾರಯ್ಯನವರು ಹೋಗಿ ಸುರಿದು ಬರ್ತಾರೋ ಮತ್ತೆ ಯಥಾ ರೀತಿ ತಮ್ಮ ಜೀವನವನ್ನ ನಡೆಸ್ತಾರೆ. ಇನ್ನೊಂದ್ ಕಡೆ ಗುರು ಬಸವಣ್ಣನವರು ಪ್ರಧಾನ ಮಂತ್ರಿಯಾಗಿ ಪಟ್ಟವನ್ನ ಸ್ವೀಕಾರ ಮಾಡ್ತಿರ್ತಾರ. ಸ್ವೀಕಾರ ಮಾಡ್ಬೇಕಾದ್ರ ಪ್ರಮಾಣ ವಚನವನ್ನ ಹೇಳ್ತಾರ ಅವ್ರು ಪ್ರಮಾಣ ಪ್ರಮಾಣ ವಚನವನ್ನ ಹೇಳ್ಬೇಕಾದ್ರೆ ಹೇಳ್ತಾರ, ಹೊನ್ನಿನೊಳಗೊಂದೊರೆಯ ವಸ್ತ್ರದೊಳಗೊಂದೆಳೆಯ ಅನ್ನದೊಳಗೊಂದಗುಳ ಇನ್ನಿಂಗೆ ನಾಳಿಂಗೆ ಬೇಕೆಂದ ನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣಿ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇದು ಕೂಡ ಆಸೆಗೆ ಸಂಬಂಧಿಸಿದ್ದ. ನಾ ಯಾವತ್ತು ಇವತ್ತು ಬೇಕು ನಾಳೆ ಬೇಕು ಇವತ್ತು ಬೇಕು ನಾಳೆ ಬೇಕು ಅಂತ ನಾ ಯಾವ್ದನ್ನೂ ಆಸೆ ಪಡಂಗಿಲ್ಲ. ಆಸೆ ಪಟ್ಟೆ ಅಂತಂದ್ರ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ, ಒಬ್ಬ ಉತ್ತಮ ರಾಜಕಾರಣಿ ನಮಗಿಲ್ಲಿ ಸಿಗ್ತಾರ, ಅಲ್ಲಿ ಒಬ್ಬ ಆದರ್ಶ ಸತಿ ಸಿಗ್ತಾಳ, ಇಲ್ಲಿ ಆದರ್ಶ ರಾಜಕಾರಣಿ ಸಿಗ್ತಾರ. ಇಂಥವರನ್ನೆಲ್ಲ ನಾವ್ ಏನ್ ಮಾಡ್ಬೇಕ್ರಿ ಅಂತಂದ್ರ ಆದರ್ಶವನ್ನಾಗಿ ನಮ್ಮ ಬದುಕಿನಲ್ಲಿ ಇಟ್ಕೋಬೇಕು. ನಾನ್ ಯಾಕೆ ಪದೇ ಪದೇ ವಚನ ಸಾಹಿತ್ಯವನ್ನ ಓದ್ಬೇಕು, ಶರಣರ ಜೀವನ ಚರಿತ್ರೆಯನ್ನ ಓದ್ಬೇಕು ಅಂತ ಹೇಳ್ತೀನಿ ಅಂತಂದ್ರ ನಮಗ ಬೇಕಾದ ಎಲ್ಲಾ ಪ್ರಶ್ನೆಗಳಿಗೂ ಬರೇ ಪರಿಹಾರ ಮಾತ್ರ ಅಲ್ಲ, ನಮ್ಮ ಬದುಕಿನ ಸರ್ವ ಸರ್ವಕಾಲಕ್ಕೂ ಆದರ್ಶ ಎದ್ರೊಳಗ್ ಸಿಗ್ತತ್ರಿ ಅಂತಂದ್ರ ವಚನ ಸಾಹಿತ್ಯದಲ್ಲಿ ನಮಗ ಖಂಡಿತವಾಗಿಯೂ ಸಿಗ್ತತಿ. ಈ ರೀತಿಯಾಗಿ ನಾವೇನ್ ಮಾಡ್ಬೇಕು, ನಮ್ಮ ಬದುಕನ್ನ ಆದರ್ಶಮಯಗೊಳಿಸ್ಬೇಕು. ನಾವು ಆಸೆಯನ್ನ ಬಿಡಬೇಕು, ಅತಿ ಆಸೆಯನ್ನ ಬಿಡಬೇಕು. ನಾವು ಸಡನ್ ಆಗಿ ಯಾವ್ದಾದ್ರು ಆಗ್ಲಿ ಅಂತಂದ್ರೆ ಆಗಂಗಿಲ್ಲ. ಯಾಕಂದ್ರ ಸಕ್ಸಸ್ಸಿಗೆ ಯಾವುದೇ ಶಾರ್ಟ್ಕಟ್ಗಳಿಲ್ಲ ಅಂತ ಹೇಳ್ತಾರೆ ಎಷ್ಟೋ ಜನ ತಿಳಿದವರು. ನಾವು ಸಕ್ಸಸ್ ಪಡಿಬೇಕು ಅಂತಂದ್ರ ಕಷ್ಟ ಪಡ್ಲೇಬೇಕು, ಕಷ್ಟ ಪಡ್ಬೇಕು ಅಂತಂದ್ರ ಆಸೆ ಪಡ್ಬೇಕೆ ವಿನಃ ಅತಿ ಆಸೆ ಯಾವತ್ತಿಗೂ ಪಡಬಾರ್ದು. ಅತಿ ಆಸೆ ಪಟ್ವಿ ಅಂತಂದ್ರ ನಾವು ಸಕ್ಸಸ್ ಕಡೆ ಹೋಗಂಗಿಲ್ಲ, ಅದ್ರ ಬದಲಾಗಿ ಅದ್ರ ವಿಮುಖವಾಗಿ ಚಲ್ಸಕ್ ಶುರು ಮಾಡ್ತೀವಿ. ಸಕ್ಸಸ್ ಅಗೇನೆಸ್ಟ್ ನಾವು ಹೋಗ್ಲಿಕ್ಕೆ ಶುರು ಮಾಡ್ತೀವಿ, ನಮ್ಮ ಫೇಲ್ಯೂರ್ ಸ್ಟಾರ್ಟ್ ಆಗ್ತದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಎಲ್ಲರಿಗೂ ಶರಣು ಶರಣಾರ್ಥಿ.